ಮಾರ್ನಿಂಗ್ ನಾನು ಹಲೋ ಗುಡ್ ಮಾರ್ನಿಂಗ್. ನಾನು ಒಂದೀಗ ಈಗ ಎದ್ದದ್ದು ಐದು ಮುಕ್ಕಾಲಾಗಿದೆ. ಎದ್ದು ಈಗ ಒಂದು ದೋಸೆಗೆ ರೆಡಿ ಮಾಡಿದೆ, ಗೋಧಿ ದೋಸೆ. ಮತ್ತು ಈಗ ಒಂದು ಎಗ್ ಮಸ್ ಸಾರು, ಮೊಟ್ಟೆ ಸಾರು ಮಾಡುವಂತ ಇದ್ದೀನಿ. ಮೊಟ್ಟೆ ಸಾರು ಮಾಡ್ತೀನಿ. ಅದಕ್ಕೆ ಏನೆಲ್ಲ ಬೇಕಂತ ನೀವು ನೋಡ್ಕೊಂಡು ಬನ್ನಿ. ಸಿಂಪಲ್ ಈಸಿಯಾಗಿ ಮನೆಯಲ್ಲೇ ಇದು ಮಾಡಿದ್ದು ಮಸಾಲವನ್ನು ಹಾಕ್ಕೊಂಡು ಇದು ಮಾಡ್ತೀನಿ, ಮೊಟ್ಟೆ ಮೊಟ್ಟೆ ಸಾಂಬಾರು ಮಾಡ್ತೀನಿ. ನೀವು ಕೂಡ ನೋಡ್ಕೊಂಡು ಬನ್ನಿ. ಮತ್ತು ನಿಮಗೂ ಕೂಡ ಇಷ್ಟ ಆಗ್ಬೋದು. ನಮ್ಮ ಕಡೆ ಮಾಡುವ ಸ್ಟೈಲು mamglore style ಮೊಟ್ಟೆ ಕರಿ. ಮತ್ತು ಇಲ್ಲಿ ಬ್ಯಾಂಗ್ಳೂರ್ ಸ್ಟೈಲ್ ಬೇರೆ ಸ ಬೇರೆ ಥರ ಮಾಡ್ತಾರೆ. ಹಾಗೆ ಮ್ಯಾಂಗ್ಳೂರ್ ಸ್ಟೈಲ್ ಬೇರೆ, ಮ್ಯಾಂಗ್ ಬ್ಯಾಂಗ್ಳೂರ್ ಸ್ಟೈಲ್ ಬೇ ಬೇರೆಯೇ. ಅಡಿಗೆ ರೀತಿಯಲ್ಲಿ ಅನ್ನೋದಕ್ಕೆ ಸ್ವಲ್ಪ ಹೋಲಿಕೆ ಅಂದರೆ ನಮ್ಮ ಬ್ಯಾಂಗ್ಳೂರಿಗೂ ನಮಗೂ ಮ್ಯಾಂಗ್ಳೂರಿಗೂ ತುಂಬ ವ್ಯತ್ಯಾಸ ಇದೆ. ವ್ಯತ್ಯಾಸ ಇದೆ ಅಡಿಗೆಯಲ್ಲಿ. ನಾವು ಮಾಡೋದೇ ಬೇರೆ ಥರ ನಾವು ಮಾಡೋದು. ಹಾಗೆ ನೋಡ್ಕೊಂಡು ಬನ್ನಿ.
ನಾನೀಗ ಮೊಟ್ಟೆ ಪಲ್ಯ ಮಾ ಸಾರು ಮಾಡುವಂತಿದ್ದೀನಿ. ಮೊಟ್ಟೆ ಸಾರು ಅದಕ್ಕೆ ನೀರು ಹಾಕಿ ಬೇಯಿಸ್ಲಿಕ್ಕೆ ಇಡ್ತೀನಿ. ಸ್ವಲ್ಪ ಬೇಯಲಿಕ್ಕೆ ಇಡುವ. ಉಪ್ಪು ಹಾಕ್ತೀನಿ ಸ್ವಲ್ಪ. ಉಪ್ಪು ಹಾಕಿದ್ದು ಎಂತಕ್ಕಂದರೆ ಬೇಗ ಅದರದ್ದು ಸಿಪ್ಪೆ ಬರುವ ಕಾರಣ ಉಪ್ಪು. ಸ್ವಲ್ಪ ಹಲ್ದಿನೂ ಹಾಕ್ತೀನಿ. ಹಲ್ದಿ ಹಾಕುತ್ತಾ ಮೊಟ್ಟೆ ಎಲ್ಲ ಚೆನ್ನಾಗಿ ಎದ್ದು ಬರುತ್ತೆ ಅನ್ನೋ ಕಾರಣದಿಂದ. ಈಗ ಅದಕ್ಕೆ ಮಸಾಲೆ ಏನು ಬೇಕಂತ ನೋಡುವ. ನೋಡಿ, ನಾನು ತವಾ ಇಟ್ಟಿದ್ದೀನಿ ಮಸಾಲೆ ಇದು ಮಾಡುವಂತ. ಫಸ್ಟಿಗೆ ನಾನು ಮೆಣಸು ಹಾಕ್ತೀನಿ ಎಗ್ ಸಾರು ಮಾಡಲಿಕ್ಕೆ. ಸ್ವಲ್ಪ ಎಣ್ಣೆ ಹಾಕ್ತೀನಿ. ಮೆಣಸು ಫ್ರೈ ಮಾಡುವ. ಮೆಣಸು ಫ್ರೈ ಮಾಡುವ.
ಸ್ವಲ್ಪ ಮೀಡಿಯಮ್ ಉರಿಯಲ್ಲಿ ಮಾಡುವ. ಹೆಚ್ಚಾಗಿ ಮೀಡಿಯಮ್ ಉರಿಯಲ್ಲೇ ಮಾಡಿದ್ರೆ ಮಸಾಲೆ ಚೆನ್ನಾಗಿ ಫ್ರೈ ಆಗೋದು. ಇವಾಗ ನಾನು ಇದಕ್ಕೆ ಧನಿಯಾ ಕೊತ್ತಂಬರಿ ಬೀಜ ಹಾಕ್ತೀನಿ. ಈ ಸ್ಪೂನಲ್ಲಿ ಮೂರು ಸ್ಪೂನ್ ಹಾಕ್ತೀನಿ. ನನಗೆ ಕೊತ್ತಂಬರಿ ಸ್ಪೂನು ಜಾಸ್ತಿ, ಕೊತ್ತಂಬರಿ ಎಲ್ಲದಕ್ಕೂ ಅಷ್ಟೇ ಜಾಸ್ತಿ ಹಾಕ್ತೀನಿ. ಮೂರು ಸ್ಪೂನ್ ಕೊತ್ತಂಬರಿ ಹಾಕಿದ್ದೀನಿ. ಒಂದು ಚೂರೇ ಚೂರು ಮೆಂತ್ಯ ಹಾಕಿದ್ದೀನಿ. ಸ್ವಲ್ಪ ಸ್ವಲ್ಪ ಜೀರಿಗೆ ಹಾಕಿದ್ದೀನಿ. ನಾನು ಫ್ರೈ ಮಾಡುವ ಮಸಾಲೆಯಲ್ಲಿ ಗರಂ ಮಸಾಲೆ ಇರುತ್ತೆ, ಒಟ್ಟಿಗೆ ಸ್ವಲ್ಪ ಸೋಂಪು, ಸ್ವಲ್ಪ ಸೋಂಪು, ಒಂದು ಎರಡು ಲವಂಗ, ಒಂದು ಮರಾಠಿ ಮೊಗ್ಗು ತಿಂದು, ಒಂದು ಏಲಕ್ಕಿ, ಸ್ವಲ್ಪ ಇದು ಚಕ್ಕೆ, ಸ್ವಲ್ಪ ಸ್ವಲ್ಪ ಹಾಕಬೇಕು, ಹೆಚ್ಚೇನು ಬೇಡ, ಕಂಚಬಾರ್ದು. ಇವಾಗ ಅದಕ್ಕೆ ಒಂದು ಸಣ್ಣ ಈರುಳ್ಳಿ ಫ್ರೈ ಮಾಡಿದ್ದು ಇದು ಮಾಡಿದ್ದು, ಹಾಗೆ ಒಂದು ಐದಾರು ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡುವ. ಸ್ವಲ್ಪ ಫ್ರೈ ಆದರೆ ಸಾಕು, ಕರ್ಜಬಾರ್ದು, ಚೆನ್ನಾಗಿರಲ್ಲ. ಫ್ರೈ ಆಗ್ತಾ ಬಂತು. ಇದಕ್ಕೆ ತೆಂಗಿನಕಾಯಿ ತೆಂಗಿನಕಾಯಿ ಹಾಕ್ತೀನಿ ನಾನು. ನಾನು ಕಟ್ ಮಾಡಿ ಹಾಕಿದೆ ಫ್ರೈ, ಅದು ಸಸಿ ಸಣ್ಣದು, ಅದನ್ನು ಇದು ಮಾಡಲಿಕ್ಕೆ ಆಗಲಿಲ್ಲ ನನಗೆ, ಹಾಗೆ ಕಟ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಫ್ರೈ ಮಾಡಿ ಸ್ವಲ್ಪ ಹಳದಿ ಹಾಕಿ ಗ್ರೈಂಡ್ ಮಾಡುವ, ಹುಳಿ ಹಾಕಿ ಸ್ವಲ್ಪ. ತುಂಬ ಘಮ ಘಮ ಬರ್ತಾಯಿದೆ. ಸ್ವಲ್ಪ ಇದಕ್ಕೆ ಹಳದಿ ಹಳದಿ ಅಂತೂ ಹಾಕಲೇಬೇಕು. ಹೌದು, ಹುಳಿ ಹಾಕುವ, ಹುಳಿ ಹೆಚ್ಚು ಆಗಬಾರ್ದು, ರುಚಿ ಟೇಸ್ಟ್ ಇರಲ್ಲ. ಲಿಮಿಟಿಂದ ಹುಳಿ ಹಾಕಬೇಕು ನೋಡಿ. ಒಂದೆರಡು ಟೊಮೆಟೊ ಕೂಡ ಹಾಕ್ತೀವಿ ನಾವು. ಸ್ವಲ್ಪ ನೋಡಿ, ಸ್ವಲ್ಪ ಫ್ರೈ ಮಾಡುವ. ನಮ್ಮ ಕಡೆ mamglore style ಇದೇ ರೀತಿ ಮಾಡೋದು. ಮ್ಯಾಂಗ್ಳೂರಲ್ಲಿ ಕೂಡ ಬೇರೆ ಬೇರೆ ರೀತಿ ಮಾಡ್ತಾರೆ. ಇದು ಸಾರು ಮಾಡೋದು.
ಸ್ವಲ್ಪ ಹಲ್ದಿ ಹಾಕುವ, ಗ್ರೈಂಡ್ ಮಾಡಬೇಕು. ಎಲ್ಲ ಹಾಗೆ ಮಿಕ್ಸ್ ಮಾಡಿ ಫ್ರೈ ಮಾಡಿ ಇದು ಗ್ರೈಂಡ್ ಮಾಡುವ. ಇಷ್ಟೇ ಪದಾರ್ಥ. ಇದನ್ನು ಗ್ರೈಂಡ್ ಮಾಡಿಕೊಂಡು ಬರುವ. ಬಂದ್ ಮಾಡಿದೆ, ಗ್ರೈಂಡ್ ಮಾಡಬೇಕು ತಣ್ಣಗಾಗಲಿ. ನೋಡಿ, ನಾನೊಂದು ಇದು ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ, ತೆಂಗಿನ ಎಣ್ಣೆ ಹಾಕಿದ್ದೀನಿ. ನಿಮಗೆ ಯಾವ ಎಣ್ಣೆ ಬೇಕೋ ಅದು ಎಣ್ಣೆ ಹಾಕಿ. ಎಣ್ಣೆ ಹಾಕಿ ನಾನೀಗ ಎಗ್ ಉಂಟಲ್ವ, ಎಗ್ಗನ್ನು ಫ್ರೈ ಮಾಡ್ತೀನಿ. ಸ್ವಲ್ಪ ಹಲ್ದಿ ಹಾಕಿ, ಸ್ವಲ್ಪ ಸ್ವಲ್ಪ ಹೆಚ್ಚೇನು ಹಾಕಲ್ಲ. ಸ್ವಲ್ಪ ಎಣ್ಣೆಗೆ ಹಲ್ದಿ ಹಾಕಿ ನೋಡಿ, ಅಂಡ ಇದು ಎರಡು ಒಡೆದು ಹಾಕಲಿಕ್ಕೆ ಇದನ್ನು ಫ್ರೈ ಮಾಡುವ. ಎಣ್ಣೆಯಲ್ಲಿ ತೆಗೆದಿದ್ದೀನಿ ನೋಡಿ. ಹಲ್ದಿ ಮತ್ತು ಉಪ್ಪು ಹಾಕಿ ಬೇಯಿಸಿದರೆ ತುಂಬ ಚೆನ್ನಾಗಿ ಅದು ಸಿಪ್ಪೆಲ್ಲ ಬರುತ್ತೆ, ಸ್ವಲ್ಪನೂ ಆ ಕಡೆ ಈ ಕಡೆ ಹೋಗಲ್ಲ. ನೋಡಿ, ಚೆನ್ನಾಗಿ ಫ್ರೈ ಮಾಡುವ. ಒಂದು ತುಂಡಾಯಿತು, ಅದು ನಾನು ತೆಗೆಯುವಾಗನೇ ತುಂಡಾಗಿದೆ. ಇರಲಿ, ಇಡೀ ಇಡಿಯೇ ಮಾಡುವ. ಸಾಕಿಷ್ಟು. ಇದನ್ನು ತೆಗೆಯುವ. ಅಂಡ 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 ನೋಡಿ ತೆಗೀತೆ. ತೆಗೆದೆ ಕ್ಲೀನಿಂಗ್ ಎಲ್ಲ ಆಗಬೇಕಿನ್ನು. ಹೆಚ್ಚು ಅಂಡ ಇರುತ್ತೆ, ಇದು ಮೊಟ್ಟೆ ಇರಲಿಲ್ಲ ನನ್ನ ಹತ್ರ, ಹಾಗೆ ಇದು ಕಡಿಮೆ ಆಗುತ್ತೆ. ಆದರೆ ಏನು ಮಾಡೋದು, ಇದ್ದದ್ದಷ್ಟು ಮಾಡಿದೆ. ಯಾವಾಗಲೂ ತರಕಾರಿ ತಿಂದು ತಿಂದು ಬೋರ್ ಆಯ್ತು ನನಗೆ. ಮೀನು ತರು ತನ್ನುವ ಅಂತ ತರುವ ಅಂತ ಅಂದರು ನನ್ನ ಯಜಮಾನರು. ಸರಿ ಅವರಿಗೆ ಹೇಳ್ತೇನೆ, ಅವರಿಗೆ ಟೈಮ್ ಇಲ್ಲ ಈಗ, ಅದೇ ಒಂದು ಪ್ರಾಬ್ಲಮ್ ಆಯಿತು ನನಗೆ, ಟೈಮ್ ಇಲ್ಲದೆ. ಇನ್ನು ಊರಿಗೆ ಹೋಗಬೇಕು, ಅದೊಂದು ದೊಡ್ಡ. ಇಲ್ಲಿ ನೋಡಿ, ನಾನು ಎಲ್ಲ ಒಟ್ಟಿಗೆ ಹಾಕ್ತೀನಿ. ಒಂದೆರಡು ಕಾಯಿ ಮುಂಚಿ, ಒಂದು ಕ್ಯಾಪ್ಸಿಕಮ್ಮು, ಒಂದು ನೀರುಳ್ಳಿ, ಒಂದೆರಡು ಟೊಮೆಟೊ. ಫ್ರೈ ಮಾಡುವ, ಚೆನ್ನಾಗಿ ಫ್ರೈ ಮಾಡಿ ಫ್ರೈ ಆಗಲಿ. ಅದು ಅಷ್ಟೊತ್ತಿಗೆ ನಾನು ಇಲ್ಲಿ ನೋಡಿ ಮಸಾಲ ಆಗ್ತಾ ಬಂತು, ಇನ್ನು ಸ್ವಲ್ಪ ಬಾಕಿ ಇದೆ, ಅದನ್ನು ಮಾಡುವ. ಮಸಾಲ ಫ್ರೈ ಆಗ್ತಾ ಉಂಟು.
ಇಷ್ಟು ಫ್ರೈ ಆದರೆ ಸಾಕು, ತುಂಬ ಏನು ಫ್ರೈ ಆಗಬೇಕಂತೇನಿಲ್ಲ. ಇದು ಮೆಣಸು. ಈಗ ಇದಕ್ಕೆ ಮಸಾಲ ಹಾಕ್ತೇನೆ ಹುರಿದಿದ್ದು. ಮಸಾಲ ಫ್ರೈ ಮಾಡಿಕೊಂಡೇ ಬಂದಿದ್ದರಿಂದ ಹೆಚ್ಚಾಗಿ ಏನು ಫ್ರೈ ಆಗಬೇಕಂತೇನಿಲ್ಲ. ಅದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ, ಹೆಚ್ಚು ಫ್ರೈ ಬೇಕಂತೇನಿಲ್ಲ. ಅದಕ್ಕೆ ಮಸಾಲ ಫ್ರೈ ಮಾಡಿ ನಾವು ಹಾಕಿದ್ದಲ್ವಾ, ಚೆನ್ನಾಗಿ ಫ್ರೈ ಮಾಡಿ ನಾವು ಮಸಾಲೆ ಯೂಸ್ ಮಾಡಿ. ಮಿಕ್ಸಿ ತೊಳೆದ ನೀರನ್ನು ಹಾಕುವ. ಸ್ವಲ್ಪ ದಪ್ಪನೇ ಬೇಕು ನನಗೆ, ನೀರು ಬೇಡ. ನನಗೆ ಮೂರು ಹೊತ್ತಿಗೆ ನಾನು ಮಾಡೋದು ಯಾಕೆ ಗೊತ್ತಾ, ನಮಗೆ ತಿಂಡಿಗೆ ಮಾರ್ನಿಂಗ್ ತಿಂಡಿಗೆ ನಮ್ಮ ಮನೆಯಲ್ಲಿ ಚಟ್ನಿ ತಿನ್ನಲ್ಲ, ಅದಕ್ಕೆ ಮೂರು ಹೊತ್ತಿಗೆ ಒಟ್ಟಿಗೆ ನಾನು ಪಲ್ಯ ಎಂತ ಮಾಡಿದರೂ ಮೂರು ಹೊತ್ತಿಗೆ ಮಾಡೋದು. ಮತ್ತು ಸಂಜೆಗೆ ಏನಾದರೂ ಬೇಕು ಎಕ್ಸ್ಟ್ರಾ ಬೇಕಾದರೆ ಮಾಡ್ತೀನಿ. ಹಾಗೆ ಮೂರು ಹೊತ್ತಿಗೆ ಮಾಡೋದು. ಎಕ್ಸ್ಟ್ರಾ ಮಾಡಿ ಮಾಡ್ತೀನಿ ಅಂತೂ ಇದು ಒಂದೊಂದು ಸರಿ ಇರಲ್ಲ ಅಂತ. ಚಿಕನ್ ಫಿಶ್ ಇದ್ದರೆ, ಇಲ್ಲಾಂದರೆ ಎಕ್ಸ್ಟ್ರಾ ಇದ್ದೇ ಇರುತ್ತೆ ನನ್ನ ಮನೆಯಲ್ಲಿ ಸಂಜೆ ಹೊತ್ತಿಗೆ. ಇದು ಚೆನ್ನಾಗಿ ಕುದಿ ಬರಲಿ, ಅದಕ್ಕೆ ಸ್ವಲ್ಪ ಬಾಯಿ ಮುಚ್ಚಿಡುವ, ಕುದಿ ಬರಲಿ. ನೋಡಿ ಎಷ್ಟು ಚೆನ್ನಾಗಿ ಕುದಿ ಬರ್ತುಂಟು. ಕುದಿ ಬರಲಿ ಹಾಗೆಯೇ ಚೆನ್ನಾಗಿ ಕುದಿದ್ರೇ ಪಲ್ಯ ಮೊಟ್ಟೆ ಸಾರೆಲ್ಲ ಚೆನ್ನಾಗಾಗೋದು. ಅದು ಅರ್ಧಂಬರ್ಧ ಕುದಿದ್ರೆ ಮತ್ತೆ ಇದಾಗಲ್ಲ, ಟೇಸ್ಟ್ ಆಗಲ್ಲ. ಅದಕ್ಕೆ ಈ ಕುದಿ ಬರುವಾಗನೇ ನಾವು ಎರಡು ಮೊಟ್ಟೆಯನ್ನು ಒಡೆದು ಹಾಕುವ. ನೋಡಿ, ಎರಡು ಮೊಟ್ಟೆ ಒಡೆದು ಹಾಕಿದ್ದೀನಿ. ಇದು ಯಾಕೆಂದರೆ ಗ್ರೇವಿ ದಪ್ಪ ಬರುತ್ತೆ ಅಂತ ಮೊಟ್ಟೆ ಒಡೆದು ಹಾಕೋದು. ನನಗೆ ಒಡೆದಾಗಿದ್ದೇ ಚೆನ್ನಾಗಿ ಆಗಿ ಇಷ್ಟ. ನನಗೆ ಒಡೆದಾಕಿದ್ದು ಅಲ್ಲಿ ಅಲ್ಲಿ ನಿಲ್ಲಬಾರ್ದು, ಮಿಕ್ಸ್ ಆಗಬೇಕು. ಅದಕ್ಕೆ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಆಗ್ತಿರೇ ಮೊಟ್ಟೆಯಲ್ಲಿ ಮೊಟ್ಟೆ ಸಾರಂತ ಇರುತ್ತೆ. ಎಲ್ಲ ಅಂದರೆ ಎಂಥ ಮೊಟ್ಟೆ ಸಾರು ಚೆನ್ನಾಗಿ ಕುದೀತುಂಟು. ಆವಾಗ ನಾವು ಮೊಟ್ಟೆ ಹಾಕುವ. ಮೊಟ್ಟೆ ನೋಡಿ, ಒಂದು, ಎರಡು, ಈ ಕಡೆ ಮೂರು, ಈ ಕಡೆ ನಾಲ್ಕು, ಐದು, ಆರು ಮೊಟ್ಟೆ ಹಾಕಿದ್ದೀನಿ. ಉಪ್ಪೆಲ್ಲ ನೋಡಬೇಕಲ್ವಾ. ಆರು ಮೊಟ್ಟೆ, ಎಂಟು ಮೊಟ್ಟೆ ಮೊಟ್ಟೆ ಸಾರು ಮಾಡಿದ್ದೀನಿ. ಎಂಟು ಮೊಟ್ಟೆದ್ದು ಚೆನ್ನಾಗಿ ಕುದಿ ಬರಬೇಕು. ನನ್ನ ಯಜಮಾನ್ರಿಗೆ ಟಿಫಿನ್ ತಗೊಂಡು ಹೋಗ್ಲಿಕ್ಕೆ ಉಂಟು. ಇಲ್ಲಿ ರೈಸಿಗೆ ರೆಡಿ ಆಗ್ತಾ ಉಂಟು. ಒಂದು ಕಡೆ ಗೋಧಿ ದೋಸೆ ಮಾಡಿದ್ದೀನಿ ನೋಡಿ, ಗೋಧಿ ದೋಸೆ ರೆಡಿಯಾಗಿದೆ. ಗೋಧಿ ದೋಸೆ ಯಜಮಾನ್ರಿಗೆ ತಿನ್ನಲಿಕ್ಕೆ. ಇದು ಟಿಫಿನ್ ತಗೊಂಡು ಹೋಗಿ. ಹಾಗಾದರೆ ನೀವೇ ಅಂದ್ಕೊಳ್ಳಿ ನಾನು ಎಷ್ಟು ಬೇಗ ಎದ್ದಿರ್ಬೋದು ನೋಡಿ. ಇದು ರೈಸ್ ಆಗ್ತುಂಟು. ನನ್ನ ಯಜಮಾನ್ರಿಗೆ ಟಿಫಿನ್ ತಗೊಂಡು ಹೋಗ್ಲಿಕ್ಕೆ ಉಂಟು.
ಟಿಫಿನ್ ತಗೊಂಡು ಹೋಗ್ಲಿಕ್ಕೆ, ಇಲ್ಲಾಂದರೆ ನಾನು ಲೇಟ್ ಮಾಡ್ತೀನಿ. ಇವಾಗ ಟಿಫಿನ್ ತಗೊಂಡು ಹೋಗುವ ಕಾರಣದಿಂದ ರೈಸು ಕೂಡ ಆಗಬೇಕು, ತಿಂಡಿ ಕೂಡ ಆಗಬೇಕು. ತಿಂಡಿ ಅಂದರೆ ಯಜಮಾನ್ರದ್ದು ಊಟ ಆದರೂ ಮಾಡ್ತಾರೆ, ಮಕ್ಕಳು ಕೇಳಲ್ಲ, ನನಗೆ ಇದೇ ಬೇಕು, ನನಗೆ ತಿಂಡಿ ಬೇಕು. ತಿಂಡಿ ಇಲ್ಲ ಅಂದರೆ ಅವರಿಗೆ ಆಗೋದೇ ಇಲ್ಲ, ಅದು ಎಂತ ಅಂತ ಗೊತ್ತಿಲ್ಲ. ತಿಂಡಿ ಬೇಕೇ ಬೇಕು. ಇದಾಯ್ತಲ್ವಾ, ಅದೇ ಇರಲಿ. ಇವಾಗ ಇದು ಕುದಿ ಬರಲಿ. ಒಂದು ಪಲ್ಯ ರೆಡಿ ಆಯಿತು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕುವ. ಎಗ್ ಮಸಾಲ, ಎಗ್ ಸಾರು, ಮೊಟ್ಟೆ ಸಾರು ರೆಡಿ ಆಯಿತು ನೋಡಿ. ಮೊಟ್ಟೆ ಸಾರು ಎಷ್ಟು ಚೆನ್ನಾಗಿ ಬಂದಿದಲ್ವ ನೋಡಿ. ಫ್ರೆಶ್ ಮಸಾಲ, ಮನೆಯಲ್ಲೇ ಮಾಡಿದ್ದು ಮಸಾಲ. ನಾವು ಹೆಚ್ಚಾಗಿ ಮನೆಯಲ್ಲೇ ಮಾಡೋದು ನೋಡಿ. ತುಂಬ ಚೆನ್ನಾಗಿ ಬಂದಿದೆ. ನೋಡಿದ್ರಲ್ವಾ ಮೊಟ್ಟೆ ಸಾಂಬಾರು, ಮೊಟ್ಟೆ ಸಾರು, ಮೊಟ್ಟೆ ಸಾರು ನೋಡಿದ್ರಲ್ವಾ, ಚೆನ್ನಾಗಿ ಬಂದಿದೆ. ನೀವು ಕೂಡ ನೋಡಿದ್ರಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಇದೇ ಥರ, ತುಂಬ ಚೆನ್ನಾಗಿ ಟೇಸ್ಟಿ ಟೇಸ್ಟಿ ಆಗುತ್ತೆ ಮೊಟ್ಟೆ ಸಾರು. ನಾನು ಯಾವಾಗಲೂ ಮಾಡೋದಿಲ್ಲ, ಹೀಟ್ ಅಲ್ವಾ ಅಂತ ಮಾಡೋದಿಲ್ಲ. ಈಗ ಒಂದು ಮಾಡಿದೆ ಮೊಟ್ಟೆ ಸಾರು. ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಬೆಲ್ ಬಟನನ್ನು ಒತ್ತಿ ಪ್ಲೀಸ್. ಎಲ್ಲರೂ ಒಂದು ಇಷ್ಟು ನಾನು ವಿಡಿಯೋ ಹಾಕ್ತೀನಿ, ಎಲ್ಲರೂ ನೋಡಿ. ನಾನು ಕೂಡ ನಿಮ್ಮ ವಿಡಿಯೋ ನೋಡ್ತೀನಿ. ನೀವು ನನ್ನ ವಿಡಿಯೋಗೆ ಬ ನೋಡಿ ಕಮೆಂಟ್ ಹಾಕಿದ್ದೀರ ಅಂದರೆ ನಾನು ಖಂಡಿತ ನಿಮ್ಮ ವಿಡಿಯೋವನ್ನು ಟೈಮ್ ಇಲ್ಲ ಅಂದರೂ ಪರವಾಗಿಲ್ಲ, ರಾತ್ರಿ ಆದರೂ ಚಾಲು ಮಾಡಿ ಇಡ್ತೀನಿ. ಪ್ಲೀಸ್ ಒಂದು ಸಪೋರ್ಟ್ ಮಾಡಿ ಎಲ್ರಿಗೂ, ಎಲ್ಲರೂ ಬೆಳೆಯೋಣ ಅಷ್ಟೇ. ಓಕೆ, ಬಾಯ್ ಬಾಯ್. ಇನ್ನೊಂದು ವಿಡಿಯೋದಲ್ಲಿ ಸಿಗುವ ತನಕ ಅಲ್ಲಿವರೆಗೂ ಬಾಯ್ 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 ಬಾಯ್.